100 ಡೇಸ್ ಪಕ್ಕಾ.
Super super movie.
Movie ಸಖತ್ತಾಗೈತೆ.
Second half twist ನೀವು ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಲ್ಲ.
ಕರ್ನಾಟಕ, ಆಂಧ್ರ ಹಾಗೂ ತೆಲಂಗಾಣ ರಾಜ್ಯಗಳ ಮನೆ ಮಗನಂತೆ ಪ್ರಸಿದ್ಧಿ ಹೊಂದಿರುವ ನಟ ಜೂನಿಯರ್ ಎನ್ಟಿಆರ್ ತ್ರಿಬಲ್ ಆರ್ ನಂತರ ಅದೇ ಮಾದರಿಯಲ್ಲಿ ಅಬ್ಬರ ಸೃಷ್ಟಿಸಿರುವ ಮತ್ತೊಂದು ಚಿತ್ರ ದೇವರ ಚಿತ್ರ ಇಂದು ವರ್ಲ್ಡ್ ವೈಡ್ ಬಿಡುಗಡೆಗೊಂಡಿದೆ. ಚಿಕ್ಕಬಳ್ಳಾಪುರ ನಗರದ ಬಾಲಾಜಿ ಚಿತ್ರಮಂದಿರದಲ್ಲಿ ಬಿಡುಗಡೆಗೊಂಡಿರುವ ಸಿನಿಮಾ ದೇವರಾಗೆ ಮೊದಲ ದಿನವೇ ಫುಲ್ ರೆಸ್ಪಾನ್ಸ್ ಬಂದಿದೆ. ಎನ್ಟಿಆರ್ ಅಭಿಮಾನಿಗಳಿಂದ ಥಿಯೇಟರ್ ಮುಂದೆ ಆಕಾಶದೆತ್ತರಕ್ಕೆ ಹಾಕಿರುವ ಫ್ಲೆಕ್ಸ್ ಭರಾಟೆ ನಡೆದಿದೆ. ಬೆಳಗ್ಗೆಯಿಂದಲೇ ಸಾಲುಗಟ್ಟಿ ಸಿನಿಮಾ ವೀಕ್ಷಿಸಲು ನಿಂತಿದ್ದ ಅಪಾರ ಅಭಿಮಾನಿಗಳು ಸಿನಿಮಾ ನೋಡ ಹೊರಬರುತ್ತಿದ್ದಂತೆ ಖುಷಿಯಾಗಿದ್ರು. ತಮ್ಮ ಹೀರೋ ಪರ ಅಭಿಮಾನದ ಮಳೆ ಸುರಿದ್ರು. ದೇವರ ಸಿನಿಮಾ ಕೂಡ ಬ್ಲಾಕ್ ಬಸ್ಟರ್ ಆಗುತ್ತೆ, 100 ದಿನ ಪ್ರದರ್ಶನ ಖಚಿತ ಎಂದೆಲ್ಲ ಈ ನ್ಯೂಸ್ ಟಿವಿಗೆ ಪ್ರತಿಕ್ರಿಯೆ ನೀಡುತ್ತಿದ್ರು.
ಜೈ ಎನ್ಟಿಆರ್, ಜೈ ಜೈ ಎನ್ಟಿಆರ್, ಸೂಪರ್ ಮೂವಿ.
ಜೈ ಎನ್ಟಿಆರ್, 100 ಡೇಸ್ ಪಕ್ಕಾ.
Super super movie.
Movie ಸಖತ್ತಾಗೈತೆ. ಇದುವರೆಗೂ ಎನ್ಟಿಆರ್ ಸಿನಿಮಾದಲ್ಲಿ ಇದೊಂದೇ ಹೈಲೈಟ್ ನೋಡ್ಬಿಡಿ. ಟೂ ಕಾತ್ಕೊಳ್ಳಿ, ಸಖತ್ತಾಗಿರುತ್ತೆ ದೇವರ ಟು.
ಸೆಕೆಂಡ್ ಹಾಫ್ ಟ್ವಿಸ್ಟ್ ನೀವು ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಲ್ಲ. ಸೂಪರ್.
ನಾಯಕ ನಟನಾಗಿ ನಟಿಸಿರುವ ಎನ್ಟಿಆರ್ಗೆ ನಾಯಕ ನಟಿಯಾಗಿ ಜಾಹ್ನವಿ ಕಪೂರ್ ನಟಿಸಿದ್ದು, ಈ ಸಿನಿಮಾವನ್ನು ಕೊರಟಾಲ ಶಿವು ನಿರ್ದೇಶಿಸಿದ್ದಾರೆ. ಇನ್ನು ದೇವರ ಮೊದಲನೆಯ ಭಾಗ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದ್ದು, ಅಭಿಮಾನಿಗಳು ದೇವರ ಎರಡನೇ ಭಾಗಕ್ಕೆ ಕಾತುರದಿಂದ ಕಾಯ್ತಿದ್ದಾರೆ. KS Narayanaswamy, E news TV, Chikkaballapur.